ಹಾಯ್, ಹಲೋ, ನಮಸ್ತೆ. ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಇವತ್ತು ಸೋಮವಾರ ಆಗಿರೋದ್ರಿಂದ ಬ್ಯಾಡಗಿ ಮಾರ್ಕೆಟಲ್ಲೂ ಗುಂಟೂರು ಮಾರ್ಕೆಟಲ್ಲೂ ಮಾರ್ಕೆಟ್ ನಡೆದಿರುತ್ತೆ. ಅದ್ರ ಬಗ್ಗೆ ಇವತ್ತು ಸಂಕ್ಷಿಪ್ತವಾಗಿ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಇವತ್ತು ನಿನ್ನೆ ಒಂದು ಮದ್ದನ್ನು ಸಿಂಪಡಣೆ ಮಾಡಿದ್ವಿ, ಅದನ್ನು ಕೂಡ ತಿಳಿಸ್ಕೊಡ್ತೇನೆ, ಓಕೆನಾ. ಅದಕ್ಕಿಂತ ಮುಂಚೆ ಯಾರೆಲ್ಲ ಮೊದಲನೇ ಸಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಓಕೆ, ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಪ್ರಸ್ತುತ ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಬಂದ್ಬಿಟ್ಟು ಶ್ರೀಶಕ್ತಿ ಅಂತ ಹೇಳಿ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಮತ್ತು ಆರ್ಗಾನಿಕ್ ಪ್ರಾಡಕ್ಟು. ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಇರುತ್ತೆ. ಹೊಲ ಸ್ವಲ್ಪ ಕರ್ಗ ಹಾಕು ಚಿಗುರು ಕೂಡ ಹೆಲ್ಪ್ ಮಾಡುತ್ತೆ. ಇನ್ನು ಡಾನ್ ಬಂದ್ಬಿಟ್ಟು ಮುದುರಿಗೆ ಹೆಲ್ಪ್ ಮಾಡುತ್ತೆ. ಇನ್ನು ಬಯೋಸೆಲ್ ಬಂದ್ಬಿಟ್ಟು ಭಾಳಷ್ಟು ಚಿಗುರು ಬರೋಕ್ಕೆ ಮತ್ತು ಹೊಲ ಕರ್ಗಾಕು ಹೆಲ್ಪ್ ಮಾಡುತ್ತೆ. ಈ ಮೂರು ಬಂದ್ಬಿಟ್ಟು ಮುದುರಿಗೆ ಮತ್ತು ಗಿಡದ ಬೆಳವಣಿಗೆ ಮತ್ತು ಹೊಲ ಕರ್ಗಾಕೆ, ಅಂದರೆ ಈ ಮೂರಕ್ಕೆ ನಾವು ಇವು ಸಿಂಪಡಣೆ ಮಾಡ್ತಾಯಿದ್ವಿ, ಓಕೆನಾ. ಅದನ್ನು ನೋಡ್ತಾ ಇದ್ದೀರಿ ಈ ವಿಡಿಯೋದಲ್ಲಿ ನೀವು ನಾವು ಯಾವ ರೀತಿ ಮಿಕ್ಸ್ ಮಾಡ್ತಿದ್ವಿ ಅಂದರೆ ಡಾನ್ನ ಸಪ್ರೇಟ್ ಕಲಿಸ್ಬೇಕು ಮತ್ತು ಬಯೋಸೆಲ್ ಮತ್ತು ಶ್ರೀಶಕ್ತಿನ ಒಂದು ಬಕೆಟಲ್ಲಿ ಕಲಿಸ್ಕೋಬೇಕು, ಅಂದರೆ ಸಪ್ರೇಟ್ ಕಲಕಿಸ್ಬೇಕು, ಓಕೆನಾ. ಕಲಸಿದ ಮೇಲೆ ಸಿಂಪಡಣವಾಗಿ ನಾರ್ಮಲಾಗಿ ಸ್ಪ್ರೇ ಮಾಡ್ಬೋದು. ಅದ್ರ ಜೊತೆನೇ ನಾವು ಇವತ್ತು ಬ್ಯಾಡಗಿ ಮಾರ್ಕೆಟ್ ಬಗ್ಗೆ ತಿಳಿಸ್ಕೊಡ್ತೇನೆ. ಬ್ಯಾಡಗಿ ಮಾರ್ಕೆಟಲ್ಲಿ ಇವತ್ತು ಹೊಸ ಕಾಯಿಗಳ ಸಂಖ್ಯೆ ಜಾಸ್ತಿ ಆಗಿದೆ. 25,000 ಚೀಲಗಳು ಹೊಸ ಕಾಯಿ ಬಂದಿದ್ದಾವೆ. ಅದರಲ್ಲಿ ಇಂಪಾರ್ಟೆಂಟ್ ಮೇನು ಡಬ್ಬಿ 38,000ದಿಂದ 42,000ದವರೆಗೂ, 38ರಿಂದ 42,000ದವರೆಗೂ ಮಾರಾಟ ಆಗ್ತಾ ಇದೆ ಡಬ್ಬಿ, ಓಕೆ. ಇನ್ನು KDL local ಕಡ್ಡಿ ಬಂದ್ಬಿಟ್ಟು 38ರಿಂದ 42,500ವರೆಗೂ ಮಾರಾಟ ಆಗಿದೆ ಲೋಕಲ್ ಕಡ್ಡಿ. ಅದೇ DLX ಕಡ್ಡಿ ಬಂದ್ಬಿಟ್ಟು 30,000ದಿಂದ 35,000ದವರೆಗೂ ಮಾರಾಟ ಆಗ್ತಾ ಇದೆ. ಇನ್ನು KDL ಕಡ್ಡಿ ಬೆಸ್ಟ್ ಬಂದ್ಬಿಟ್ಟು 24ರಿಂದ 29,000ದವರೆಗೂ ಮಾರಾಟ ಆಗ್ತಾ ಇದೆ, ಹೊಸ ಕಾಯಿ ಹೇಳ್ತಾ ಇರೋದು ನಾನೆಲ್ಲ, ಓಕೆ. ಇನ್ನು 2043 DLX ಕಾಯಿ ಬಂದ್ಬಿಟ್ಟು ಹೊಸ ಕಾಯಿ 20ರಿಂದ 24,000 ಮಾರಾಟ ಆಗಿದ್ದಾವೆ. 2043 ಮೀಡಿಯಂ ಕಾಯಿ ಬಂದ್ಬಿಟ್ಟು 14ರಿಂದ 18,000 ಮಾರಾಟ ಆಗಿದ್ದಾವೆ. 102 qty ಬಂದ್ಬಿಟ್ಟು 24ರಿಂದ 28,000 ಮಾರಾಟ ಆಗಿದ್ದಾವೆ. 5531 ಬಂದ್ಬಿಟ್ಟು 13,000ದಿಂದ 17,000ದವರೆಗೂ ಮಾರಾಟ ಆಗಿದ್ದಾವೆ ಹೊಸ ಕಾಯಿ. ಇವತ್ತು ನಮ್ಮೂರಿಂದ ಕೂಡ ಗಾಡಿಗಳು ಹೋಗಿದ್ದು ಬ್ಯಾಡಗಿ ಮಾರ್ಕೆಟ್ಗೆ. ಅದರದ್ದು ಯಾವ ರೀತಿ ಅಂದರೆ ರುದ್ರ ಬ್ಯಾಡಗಿ ಹಾಕ್ಕೊಂಡು ಹೋಗಿದ್ರು. ರುದ್ರ ಬ್ಯಾಡಗಿ ಬಂದ್ಬಿಟ್ಟು 19,699 ರೂಪಾಯಿ, ಅಂದರೆ 19,700 ರೂಪಾಯಿ ಮಾರಾಟ ಆಗಿದ್ದಾವೆ. ಚೆನ್ನಾಗಿರ್ತಕ್ಕಂಥ ಕಾಯಿ ರುದ್ರ ಬ್ಯಾಡಗಿ, ಓಕೆ. ಇನ್ನು ಮೀಡಿಯಮ್ ಇರ್ತಕ್ಕಂಥವು ಸ್ವಲ್ಪ ಕಡಿಮೆ ರೇಟ್ ಮಾರಾಟ ಆಗಿದ್ದಾವೆ. ಇನ್ನು 5531 ಹಾಕ್ಕೊಂಡು ಹೋಗಿದ್ರು. ಅದು ಬಂದ್ಬಿಟ್ಟು 14,000 ಹೈಯೆಸ್ಟ್ ಪ್ರೈಸ್ ಮಾರಾಟ ಆಗಿದೆ. ಇನ್ನು 5531 ಮಚ್ಚೆಗಾಯಿ ಬಂದ್ಬಿಟ್ಟು 10,500, 11,000 ಕೂಡ ಮಾರಾಟ ಆಗಿದ್ದಾವೆ ಮಚ್ಚೆಗಾಯಿ 5531, ಓಕೆ. ಇವು ನಮ್ಮೂರಿಂದ ಹೋಗಿರತಕ್ಕಂಥವ್ರದ್ದು ತಿಳಿಸ್ಕೊಟ್ಟಿದ್ದೀನಿ, ಅಲ್ಲಿಂದ ಬಂದಿರತಕ್ಕಂಥ ಮಾಹಿತಿ ತಿಳಿಸ್ಕೊಟ್ಟಿದ್ದೀನಿ ಹೊಸ ಕಾಯ್ದು. ಇನ್ನು AC ಕಾಯ್ದು ನೋಡೋದಾದರೆ 30,000 ಚೀಲಗಳು, ಅದರಲ್ಲಿ ಮಾರಾಟ ಆಗಿರ್ತಕ್ಕಂಥದ್ದು ಕೇವಲ 10,000 ಚೀಲಗಳು ಮಾತ್ರ ಮಾರಾಟ ಆಗಿದ್ದಾವೆ. 2043 ಬಂದ್ಬಿಟ್ಟು AC ಕಾಯಿ 15ರಿಂದ 19,000 ಮಾರಾಟ ಆಗಿದ್ದಾವೆ. ಕೆಲವೊಂದು ಲಾಟು 20,000 ಕೂಡ ಮಾರಾಟ ಆಗಿದ್ದಾವೆ. ಇನ್ನು 5531 AC ಕಾಯಿ ನೋಡೋದಾದರೆ 14,500 ಹೈಯೆಸ್ಟ್ ಪ್ರೈಸ್ ಮಾರಾಟ ಆಗಿದೆ.
5531 AC 12,000ದಿಂದ 14,500 highest price. ಇನ್ನು ಡಬ್ಬಿ ಮೀಡಿಯಂ ಬೆಸ್ಟ್ ಬಂದ್ಬಿಟ್ಟು 16ರಿಂದ 18,000 ಮಾರಾಟ ಆಗಿದ್ದಾವೆ. ಡಬ್ಬಿ ಡಿಲಿಕ್ಸ್ ಕಾಯಿ ಬಂದ್ಬಿಟ್ಟು 30ರಿಂದ 33,000 ಮಾರಾಟ ಆಗಿದ್ದಾವೆ. ಇನ್ನು ಕಡ್ಡಿ KDL best ಬಂದ್ಬಿಟ್ಟು 16ರಿಂದ 20,000 ಮಾರಾಟ ಆಗಿದ್ದಾವೆ. ಇನ್ನು KDL deluxe ಕಾಯಿ ಬಂದ್ಬಿಟ್ಟು 24ರಿಂದ 27,000 ಮಾರಾಟ ಆಗಿದೆ. ಓಕೆ, ಸೊ ಇದಿಷ್ಟು ಬ್ಯಾಡಗಿ ಮಾರ್ಕೆಟಲ್ಲಿ ನಮ್ಮೂರಿಂದ ಹೋಗಿರತಕ್ಕಂಥ ಕಾಯಿ ಬೆಲೆ, AC ಕಾಯಿ ಮತ್ತು ಹೊಸ ಕಾಯಿ ಯಾವ ರೀತಿ ಮಾರಾಟ ಆಗಿದೆ ತಿಳಿಸ್ಕೊಟ್ಟಿದ್ದೀನಿ. ಈಗ ನೆಕ್ಸ್ಟ್ ಗುಂಟೂರು ಮಾರ್ಕೆಟ್ ನೋಡೋಣ. ಸೊ ಗುಂಟೂರು ಮಾರ್ಕೆಟಲ್ಲಿ ಇವತ್ತು 85,000, 80ರಿಂದ 85,000 ಚೀಲಗಳು ಮಾರ್ಕೆಟಿಗೆ ಬಂದಿದ್ದಾವೆ. AC ತೇಜ ಬಂದ್ಬಿಟ್ಟು 12ರಿಂದ 14,800 ಮಾರಾಟ ಆಗಿದ್ದಾವೆ. 355 ಬ್ಯಾಡಗಿ ಬಂದ್ಬಿಟ್ಟು 13ರಿಂದ 16,500 ಮಾರಾಟ ಆಗಿದ್ದಾವೆ. ಸಿಜೆಂಟಾ ಬ್ಯಾಡಗಿ ಬಂದ್ಬಿಟ್ಟು 13ರಿಂದ 16,000 ಮಾರಾಟ ಆಗಿದ್ದಾವೆ. DD ಬಂದ್ಬಿಟ್ಟು 13ರಿಂದ 16,500 ಮಾರಾಟ ಆಗಿದೆ. 2043 ಬಂದ್ಬಿಟ್ಟು 15ರಿಂದ 19,000 ಮಾರಾಟ ಆಗಿದೆ. ನಂಬರ್ 5 ಬಂದ್ಬಿಟ್ಟು 14ರಿಂದ 18,000 ಮಾರಾಟ ಆಗಿದೆ. 273 ಕುಬೇರ ಬಂದ್ಬಿಟ್ಟು 13ರಿಂದ 16,000 ಮಾರಾಟ ಆಗಿದೆ. ಸೂಪರ್ 10 ಬಂದ್ಬಿಟ್ಟು 14ರಿಂದ 17,000 ಮಾರಾಟ ಆಗಿದೆ. ರೋಮಿ ಬಂದ್ಬಿಟ್ಟು 13ರಿಂದ 14,800 ಮಾರಾಟ ಆಗಿದೆ. ಬಂಗಾರಂ ಬಂದ್ಬಿಟ್ಟು 14ರಿಂದ 17 ಮಾರಾಟ ಆದರೆ ಬುಲೆಟ್ ಕೂಡ 14ರಿಂದ 17,000 ಮಾರಾಟ ಆಗಿದೆ. ಓಕೆ, ಸೊ ಇದಿಷ್ಟು ಗುಂಟೂರು ಮಾರ್ಕೆಟ್ ಬಗ್ಗೆ ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಬ್ಯಾಡಗಿ ಮತ್ತು ಗುಂಟೂರು ಎರಡೂ ಮಾರ್ಕೆಟ್ಗಳ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಮುಂದಿನ ಒಂದೆರಡು ಮೂರು ವಾರಗಳಲ್ಲಿ ಕೂಡ ನಾನು ಕೂಡ ಬ್ಯಾಡಗಿ ಮಾರ್ಕೆಟ್ ಹೋಗ್ಬೋದು. ಸೊ ಹೋದಾಗ ಅಲ್ಲಿನ ವಿಶೇಷತೆಗಳೆಲ್ಲ ತಿಳಿಸ್ಕೊಡ್ತೇನೆ. ಓಕೆನಾ? ಸೊ ಅದಕ್ಕಿಂತ ಮುಂಚೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.